ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀನಿ. ನಾನು ನಿಮ್ಮ Ganavi Vijay. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸ್ಕಿಪ್ ಮಾಡಲಿಲ್ಲ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಹಾಕೋದು ಮರಿಬೇಡಿ ಗೈಸ್. ಇವಾಗ ಬೆಳಗ್ಗೆನೇ ಎದ್ದು ವ್ಲಾಗ್ ಶುರು ಮಾಡಿಬಿಟ್ಟಿದ್ದಾರೆ ನಮ್ಮನವರು. ವ್ಲಾಗ್ ಮಾಡೋಣ ಅಂದ್ಬಿಟ್ಟು ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ ಗೈಸ್. ನಮ್ಮನೆಯವ್ರಿಗೆ ಇಷ್ಟ ಇಲ್ಲ, ಆದರೆ ಅಜ್ಜಿಗೆ ಇಷ್ಟ ಅಂತ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಚೆನ್ನಾಗಿ ಮಾಡಿದ್ರೆ ನಾನು ಚೆನ್ನಾಗೇ ಮಾಡ್ತೀನಿ, ಹಂಗಾದ್ರೂ ಇಷ್ಟ ಇಲ್ಲ ಅವ್ರಿಗೆ. ಅಲ್ವೇನ್ರಿ?
ಹ್ಞೂ.
ಈ ತಂಗ್ಳನ್ನ ಹಾಕ್ಬಿಟ್ಟು ಮಾಡ್ತೀನಿ ಅಂತ ಇವತ್ತು ತಂಗ್ಳನ್ನೇ ಹಾಕಿಲ್ಲ, ಹಂಗೆ ಮಾಡಿದ್ದೀನಿ ನಮ್ಮನೆಯವ್ರಿಗೋಸ್ಕರ.
ಓಕೆ, ಮಾಡಿ ಬನ್ನಿ.
ಎಲ್ಲ ವಾಕ್ ಮಾಡ್ತಾ ಇದ್ದಾರೆ ಗೈಸ್ ಹೊರಗಡೆ ಹೋಗಿ.
ನೋಡಿ, ಸೈಕಲ್ ತಗೊಂಬಂದಿದ್ದೆ ನಮ್ಮ ದಿವ ಬಿಸಿಲಲ್ಲಿ ವಾಕ್ ಮಾಡೋಕ್ಕೆ. 8 ಗಂಟೆ ಆಗಿಲ್ಲ ಇನ್ನು, 7:45. ಅಜ್ಜಿನ ಮತ್ತೆ ನಾಳೆ ಕರ್ಕೊಂಡು ಹೋಗ್ಬೇಕು ಗೈಸ್ ಹಾಸ್ಪಿಟ್ಲಿಗೆ. ಇವತ್ತು ಆರಾಮಾಗಿರ್ಬೋದು. ನಮ್ಮ ದಿವ ಸೈಕಲ್ ತಗೊಂಬಂದು ಇಲ್ಲಿ ಬಿಟ್ಬಿಟ್ಟು ಆಟ ಆಡ್ತಾಯಿದ್ದಾನೆ. ಚಡ್ಡಿ ಉದುರ್ತೈತ ಮಗನೇ? I Pampers baby, ಬಾಯಲ್ಲಿ ಚಡ್ಡಿ ಯಾಕೆ ಹಾಕಿಲ್ಲ? ನೋಡಿ, ಅದ್ರೊಳಗಡೆ ಏನೇನು ತುಂಬಿಡೋದು, ನಮ್ಮ ಅಣ್ಣ ತೆಗ್ದವನೆ ಅಂತ ಹೇಳೋದು. ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದಾರೆ ಗೈಸ್. ಆಲ್ರೆಡಿ ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದಾರೆ, ಬೇಯಿಸೋಕೆ ಇಟ್ಟಿದ್ದಾರೆ ತರಕಾರಿ ಮತ್ತು ಅಕ್ಕಿ ಬೇಳೆ ಎಲ್ಲ. ಇಲ್ಲಿ ಒಗ್ಗರಣೆಗೆ ಸಪ್ರೇಟ್ ಇಟ್ಕೊಂಡಿದ್ದಾರೆ. ಇದನ್ನೆಲ್ಲ ಹಾಕ್ಬಿಟ್ಟು ಮಸಾಲೆ ಹಾಕಿದ್ರೆ ಆಯ್ತು ಅಷ್ಟಲ್ವ?
ಇಷ್ಟು ದಿನ ಏನಂದ್ರೆ ಎಲ್ಲ ಒಡಕೆನೆ ಹಾಕ್ಬಿಟ್ಟು ಮಾಡ್ಬಿಡುವೆ.
ಓ, ಅಜ್ಜಿ ಬಂದೈತಲ್ಲ ಚೆನ್ನಾಗಿ ಮಾಡಬೇಕು ಅಂತ.
ಅಲ್ಲ, ಹೇಳ್ತಾನೆ ಹೇಳ್ತಾನೆ.
ಎಂಥ ಕಳ್ಳಿದೆಯಾ ನೋಡು. ಅಲ್ಲ, ಗಂಡ ಆದರೆ ಹೆಂಗೆ ಬೇಕಂಗೆ ಮಾಡಿಕೊಟ್ರೆ ತಿಂತಾನೆ.
ಹಂಗಲ್ಲ,
ಅಲ್ಲ, ಹೆಣ್ಮಕ್ಳು ಎಷ್ಟು ಅನ್ಸುತ್ತೆ ಗೈಸ್, ಯಾರಾದರೂ ಬರ್ತಾರೆ ಅಂತ ಚೆನ್ನಾಗಿ ಮಾಡೋದು ಮನೆ.
ಹಂಗೇನಲ್ಲ,
ಎಲ್ಲ ಹೆಣ್ಮಕ್ಳಲ್ಲ, ನಮ್ಮನೆ ಹೆಣ್ಮಕ್ಳು, ನಮ್ಮಜ್ಜಿ ಇವಳು. ಭಯ ಇರುತ್ತೆ ಹೊರ್ಗಡೆ ಯಾರಾದ್ರು ಬರ್ತಾರೆ ಅಂದಾಗಲ್ವ, ಸ್ವಲ್ಪ ಮನೆಯವರಲ್ವಾ ಅಡ್ಜಸ್ಟ್ ಮಾಡ್ಕೋತಾರೆ.
ಫಸ್ಟು
ಅಡ್ಜಸ್ಟ್ ಮಾಡಲಿಲ್ಲ ಅಂದ್ರೆ ಮಾಡಿಸ್ಬಿಡೋಣ ಅಡ್ಜಸ್ಟ.
ಇಲ್ಲ, ಅಜ್ಜಿ ಇಲ್ಲೇ ಇರ್ಬೇಕು ಅವಾಗೆಲ್ಲ.
ಮಾಡಿಸ್ತಾನೆ ಅಡ್ಜಸ್ಟಾ. ಏಯ್ ತಿನ್ರಿ ಚೆನ್ನಾಗೈತೆ, ಹಂಗೆ ಬರೋದು, ಹಂಗೆ ಹೋಟ್ಲಲ್ಲಿ ಚೆನ್ನಾಗಿಲ್ಲ ಅಂದ್ರೆ ತಿಂತೀರಾ ಅಂತೆಲ್ಲ ಬೈತಾರೆ. ಈ ಬಿಸಿಬೇಳೆ ಬಾತಿಗೆ ಇದಿಲ್ಲ.
ಬೂಂದಿ ಖಾರ ತಗೊಬರಕ್.
ಸರಿ, ಓಕೆ, ತಗೊಂಬರೋಣ. ಇವ್ರು ಮಾಡ್ತಾ ಇರಲಿ ಗೈಸ್.
ಹ್ಞೂ, ಕತೆ. ಬೋಂಡ ತಿಂದಂತೆ. ಬೋಂಡ ತಿಂದ್ಬಿಟ್ಟು ಒಂದೂರಲ್ಲಿ ಒಂದು ಹುಡುಗ ಇದ್ನಂತೆ. ಅವನು ಬೋಂಡ ತಿಂದ್ಬಿಟ್ಟಿದ್ದ. ಅವ್ರ ಮನೇಲಿ ಬೋಂಡ ಬಂತು. ಬೋಂಡ ತಿಂದ್ಬಿಟ್ಟು.
ನೋಡಿ ಗೈಸ್, ಮತ್ತೆ ಮಧ್ಯಾಹ್ನ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ನಮ್ಮ ದಿವ ಮತ್ತು ಖುಷಿ ಏನೋ ತಿಂತಾ ಇದ್ದಾರೆ. ಏನು ತಿಂತಾ ಇದ್ದೀರಾ ಮಕ್ಕಳ? ಏನ
ವಾಟರ್ ಮೆಲನ್,
ಇವನಿಗೆ ಹೇಳಕ್ಕೆ ಬರಲ್ಲ ಒಂಥರ.
Watermelon.
ನಮ್ಮ ದಿವ ಮಾತಾಡೋದೇ ಒಂಥರ ಇಷ್ಟ ಅಂತ ಕಮೆಂಟ್ ಹಾಕ್ತೀರಾ.
Watermelon.
ಕನ್ನಡದಲ್ಲಿ ಹೇಳು.
Watermelon.
ಅದು ಇಂಗ್ಲೀಷು, ಕನ್ನಡ
ಕಲ್ಲಂಗಡಿ ಹಣ್ಣು.
ಕಲೆಗಣ್ಣು.
ನಿನ್ನೆ ಏನೋ ಕೇಳ್ತಿದ್ದೆ ಗೈಸ್, ಅದಕ್ಕೆ ಹೇಳೋಕ್ಕೆ ಬರ್ತಿರ್ಲಿಲ್ಲ. ಏನ ನವಿ?
ಕಲೆಗಣ್ಣು.
ಅಲ್ಲ, ನೆನ್ನೆ ಏನು ಮಜ್ಜಿಗೆ, ಮಜ್ಜಿಗೆ ಹೇಳು.
ಮಜ್ಜೆ.
ಮಗ್ಜೆ ಅಲ್ಲ, ಮಜ್ಜಿಗೆ.
ಮಜ್ಜಿಗೆ.
ಹ್ಞೂ, ನಿಧಾನ ಕೇಳಿದ್ರೆ ಕರೆಕ್ಟಾಗಿ ಹೇಳ್ತೇನೆ ಗೈಸ್, ಜೋರಾಗಿ ಹೇಳಿದ್ರೆ ಹೇಳಕ್ಕೆ ಬರಲ್ಲ. ಖುಷಿ, ಮಜ್ಜಿಗೆ ಹೇಳು.
ಮಜ್ಜಿಗೆ.
ಹ್ಞೂ, ಗುಡ್. ಕಲ್ಲಂಗಡಿ ಹಣ್ಣು?
ಗೊತ್ತಿಲ್ಲ ಅದು.
ಗೊತ್ತಿಲ್ವಾ?
ವಾಟರ್ ಮೆಲನ್ ಹೇಳು.
ವಾಟರ್ಮೆಲನ್.
ಹಾಂ, ಅದೊಂದು ಚೆನ್ನಾಗಿ ಬರುತ್ತೆ. ಸೊ ಹಾಗೆ ನಮ್ಮ ಅಜ್ಜಿನೂ ಇಲ್ಲೇ ಕೂತಿದ್ದಾರೆ. ನಮ್ಮ ಅತ್ತೆ ಊರಿಗೆ ಹೋದರು, ಕಳಿಸ್ಬಿಟ್ಟು ಬಂದೆ. ಇನ್ನೂ ಒಂದು ವಾರ ಬೇಕು ರಿಪೋರ್ಟ್ ಬರೋಕ್ಕೆ. MRI scanning ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ. ಸೊ ಅದೆಲ್ಲ ಬಂದಮೇಲೆ ರಿಪೋರ್ಟು ಆಮೇಲೆ ಏನು ಹೇಳ್ತಾರೆ ಎಲ್ಲ ಕೇಳಿಕೊಂಡು ಮತ್ತೆ ಕರ್ಕೊಂಡು ಹೋಗಬೇಕು. ನೆಕ್ಸ್ಟ್ ವಾರ ಅಲ್ಲ, ಅದ್ರ ನೆಕ್ಸ್ಟ್ ವಾರ. ಅಲ್ಲಿ ತನಕ ಇಲ್ಲೇ ಇರಲಿ ಅಂತ ನಾನೇ ಉಳಿಸ್ಕೊಂಡಿದ್ದೀನಿ. ಊರಿಗೆ ಹೋದರೆ ಮತ್ತೆ ಬರೋಕ್ಕಾಗಲ್ಲ ಈ ಬಸ್ಗಳಲ್ಲಿ ಅಂದ್ಬಿಟ್ಟು. ನಮ್ಮ ನವಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾರೆ. ನೋವು ಕಡಿಮೆ ಆಯಿತಾ? ನೋವು ಮಾತ್ರ ಕಡಿಮೆ ಆಗಿಲ್ಲ ಗೈಸ್, ಆದರೆ ಊತ ಹಂಗೆ ಇದೆಯಲ್ವ, ಅದಕ್ಕೆ ಈಟಿಂದ ಏನು ಜಾಸ್ತಿ ತಿಂದಿಲ್ಲ ಅಂದರೆ ಅದು ನೋವು ಸ್ವಲ್ಪ ಕಡಿಮೆ ಇರುತ್ತೆ. ಈಟಿಂದ ಏನಾದ್ರು ತಿಂದ್ಬಿಟ್ರೆ, ಈಟ್ ಆಗೋಕ್ಕೆ ಕಾರಣ BP sugar ಮಾತ್ರ ನುಂಗುತ್ತಲ್ಲ, ಅದರಿಂದ ಕಲ್ಲಂಗಡಿ ಹಣ್ಣು ಈಟೇನೋ ಗೊತ್ತಿಲ್ಲ ನನಗೆ.
ಈ ತುಣಸುತ್ತೆ.
ಈಟೇನೆ ಕಲ್ಲಂಗಡಿ.
ಹ್ಞೂ.
ನೆನೆ ತಿನ್ನ ಸರಿ.
ಹಾಂ.
ತಿನ್ನೋರು ತಣ್ಣಗಾಗುತ್ತೆ, ತಿನ್ನೋರು ತಣ್ಣಗಾಗಿರುತ್ತೆ. ನೆನೆ ತಿಂತ ತಿಂತ ಆಮೇಲೆ ಮಾಡೋದು ಸೇರ್ತಾ
ಹ್ಞೂ, ಅದೇ ತಿನ್ಬೇಕಾದ್ರೆ ಅದು ಅಲ್ಲಿ ಟಚ್ ಆದಾಗ ತಣ್ಣಗಾಗುತ್ತೆ, ಆಮೇಲೆ ಜಾಸ್ತಿ ಉರಿ ಆಗುತ್ತೆ. ಏನು ಉರಿ ಮತ್ತು ನೋವು ನಮ್ಮ ಅಜ್ಜಿಗೆ ಆ ಗಾಯ ಆಗಿರೋದು. ಅದಕ್ಕೆ ಯಾರಾದ್ರೂ ತಂಬಾಕು ತಿಂತಾಯಿದ್ರೆ ದಯವಿಟ್ಟು ತಿನ್ನಬೇಡಿ. ಇವಾಗ ಆರೋಗ್ಯ ಚೆನ್ನಾಗಿರುತ್ತೆ, ರಕ್ತ ಚೆನ್ನಾಗಿರುತ್ತೆ, ಬಿಸಿ ರಕ್ತ, ರಕ್ತನೂ ಫುಲ್ಲು ಚೆನ್ನಾಗಿ ಎಲ್ಲ ಮೇಲೆ ಕೆಳಗೆಲ್ಲ ಓಡಾಡ್ತಾ ಇರುತ್ತೆ, ಏನೂ ತೊಂದರೆ ಬರೋಲ್ಲ. ವಯಸ್ಸಾದಮೇಲೆ ಗೈಸ್ ಆ ಹಾಸ್ಪಿಟ್ಲಲ್ಲಿ ನೋಡಿಬಿಟ್ರೆ ಗಂಡ ಹೆಂಡ್ತಿದ್ದಿರು ಬಂದು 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 ಮಲ್ಕೊಂಡವ್ರೆ, ಎಲ್ಲ ವಯಸ್ಸಾಗಿದ್ದಾರೆ, ಅವ್ರ ಜೊತೆಗೆ ಮಕ್ಕಳಿಲ್ಲ, ಮೊಮ್ಮಕ್ಕಳಿಲ್ಲ, ಯಾರೂ ಇಲ್ಲ. ಕೇಳಿದ್ರೆ ಪಾವಗಡೆಯಿಂದ ಬಂದಿದ್ದೀವಿ, ಬೀದರಿಂದ ಬಂದಿದ್ದೀವಿ, ಬಳ್ಳಾರಿಯಿಂದ ಬಂದಿದ್ದೀವಿ, ಈ ಕಡೆ ಮೈಸೂರಿಂದ ಬಂದಿದ್ದೀವಿ ಅಂತವರೇ ತುಂಬ ಜನ. ಎಲ್ಲ ಗಂಡ ಹೆಂಡ್ತಿ ಬ್ಯಾಗ್ನ ಒಂದೊಂದು ಎರಡೆರಡು ಲಗೇಜ್ ಬ್ಯಾಗ್ ಹಾಕೊಂಬಂದವ್ರೆ, ಬಂದು ಬಂದು ಅಲ್ಲೇ ಮಲ್ಗೋರೆ ರೋಡಲ್ಲೇ. ಅಲ್ಲಿಗೆ ಅವ್ರಿಗೆ ಏನು ಇದನ್ನೂ ಮಾಡ್ಕೊಳಕ್ಕೆ ಜಾಗ ಇಲ್ಲ, ರೂಮ್ ಮಾಡ್ಕೊಳಕ್ಕೂ ದುಡ್ಡಿಲ್ಲ ಅವ್ರ ಹತ್ರ.
ಖಾಲಿ ಮಾಡಿದ್ರಾ?
ಅಲ್ಲಿ ಆ ಹಾಸ್ಪಿಟ್ಲಲ್ಲಿ ಫ್ರೀ ಇದೆ, ಬಟ್ ಜೊತೆಗೆ ಯಾರಾದರೂ ಬರಬೇಕಲ್ಲ. ಮೇನೇ ನೀವು ತೋರಿಸ್ತೀವಿ ಅಂದರೆ ಮಿನಿಮಮ್ 15 ದಿನ ಬೇಕು ಗೈಸ್ ಆ ಹಾಸ್ಪಿಟ್ಲಲ್ಲಿ. ನಿಮಗೆಲ್ಲ ರಿಪೋರ್ಟ್ ಬಂದು ನಿಮಗೆಲ್ಲ ತೋರಿಸಿ ನಿಮಗೆ ಅದು ಟ್ರೀಟ್ಮೆಂಟ್ ಶುರು ಮಾಡ್ತೀವಿ ಅಂದರೆ 15 ದಿನ ಬೇಕು. ಬೆಂಗಳೂರಲ್ಲಿ ಯಾರಾದರೂ ಇದ್ದರೆ ಪರವಾಗಿಲ್ಲ, ಇಲ್ಲ ಅಂದ್ರಂತೂ ಹೆವಿ ಕಷ್ಟ ಆಗ್ಬಿಡುತ್ತೆ. ಬಂದು ಹಿಂಗೆ ತೋರಿಸ್ಬಿಟ್ಟು ಅವತ್ತೇ ಹೋಗೋಕ್ಕೂ ಆಗಲ್ಲ, ಮತ್ತೆ ಇನ್ನು 2 ದಿನ ಬಿಟ್ಟು ಬರೋಕ್ಕೆ ಹೇಳ್ತಾರೆ, ಇಲ್ಲ ನಾಳೆ ಬರೋಕ್ಕೆ ಹೇಳ್ತಾರೆ, ಈ ಥರ ಆಗ್ಬಿಡುತ್ತೆ ಪರಿಸ್ಥಿತಿ.
ನೋಡಿ ಗೈಸ್, ವಾರ ಎಲ್ಲ ಮಾಡಿದ್ದೀನಿ. ಇವತ್ತು ಶನಿವಾರ. ಬ್ಯಾಕ್ ಕ್ಯಾಮ್ರಾಯಿಂದ ತೋರಿಸ್ತೀನಿ. ನಾನು ಬಂದೇ ಇಲ್ಲ ಅನ್ಸುತ್ತೆ ಅಲ್ಲ ಲಾಗಲ್ಲಿ. ಅಪ್ಪ ಮಗ ಅಲ್ಲಿ ಅಪ್ಪನ ಹತ್ರ ಊಟ ಮಾಡಿಸ್ಕೊತಿದ್ದಾನೆ. ನಮ್ಮ ದಿವಾ, ನಮ್ಮ ಖುಷಿ ಕಾಲು ಅಮ್ತಾ ಇದ್ದಾನೆ ನಮ್ಮ ನೋಡ್ತಾ. ಬನ್ನಿ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾಯಿಂದ ನಿಮಗೆ.
ಎಂಥದ್ದು?
ನೋಡಿ ಗೈಸ್, ಈ ರೀತಿ ಪೂಜೆ ಮಾಡಿದ್ದೀನಿ.
ಹೋದ್ರೆ
ಆಮೇಲೆ ಏನ್ರಿ?
ಸಿಯನ್ನ ಖಾರ ಅಂತ ಹೋಗೋಣ.
ಕಾಲು ಎತ್ಬೇಕಂತ
ಏನೇನು ಆಗುದೆ?
ಏನೇನು ಹಾಕೈತಾ?
ಅಯ್ಯೋ, ಇದು ಸಿಕ್ಬಿಡೈತೆ ಏಲಕ್ಕಿ. ಅದು ಖಾರ ಅನ್ಕೊಬಿಟ್ಟವನೆ. ಬ್ಲ್ಯಾಕ್ ಕಲರ್ ಇರುತ್ತಲ್ಲ, ಮೆಣಸ್ಗೆ ಎತ್ತಾಕು ಅಂತ ಹೇಳಿರ್ತೀನಲ್ಲ, ಅದಕ್ಕೋಸ್ಕರ ಅದು ಅದು ಅನ್ಕೊಬಿಟ್ಟು ಡೋಮ್ ಮಾಡ್ಕೊಂಡು ಹೋಗೋನೆ.
ಖುಷಿ
ಆಮೇಲೆ ನಾವು ಕಳ್ಸೋಕ್ಕೆ ಹೇಳಿದ್ರು ಕಾಯಿ ಇಡೋಕ್ಕೆ ಅಂತ ಅಲ್ವಾ?
ಫೈನಲ್ ಇಟ್ಟಿರಿ.
ಹ್ಞೂ
ಹಸಿಕಾಯಿ ಅಂದ್ರೆ ಜುಟ್ಟಿರೋಂಥದ್ದು ಹಾಕು.
ಹ್ಞೂ ನೋಡಿ, ಇಷ್ಟ ಗಂಟ ಕಾಲು ಅಮ್ಕದ್ ಕೇಳ್ತೀರಾ?
ಸಿಹಿ. ನೋಡಿ ನೋಡಿ, ಹೋಗಂತಾರೆ ಬಂದು ಅಂಕೋ.
ಅಮ್ಕವ, ಕಾಲು ಅಮ್ಕವ, ಅಪ್ಪಂಗೆ ನೋವಂತೆ.
ಅಂಕೋ.
ಅಡ್ಡೋ ರಾಜ ಫೋನ್ ನೋಡ್ತವನೆ, ಗೊತ್ತಾಯ್ತೈತೆ, ಓ ಇವ್ರು ವಿಡಿಯೋ ಮಾಡ್ಕೋತವ್ರೆ ಅಂತ.
ಅಂಕೋ ದೇವ್, ನೀನೇ ಅಂಕೋರವ ದಿವಿ.
ಅನ್ಕೊ ತಾತ ಅಪ್ಪನ ಕಾಲು.
ಕೆಲ್ಸ ಅಲ್ವಾ?
ಫೋನ್ ಇಟ್ಕೊಂಡು ಆಟ ಆಡ್ತವ್ ನೋಡೋನು.
ABCD ಬರೆಯ ಕೊಡ್ಬೇಕು ನನಗೆ. ಈ ಸ್ಲೇಟ್ ಎಲ್ಲ ಇದೆ.
ಮೇಲೈತೆ.
ಬಳಪ.
ಏನು ಗೊತ್ತಾ ಗಾಯಸ್, ಕ್ರೀಮ್ ಬಿಸ್ಕೆಟ್ ತಗೊಬಂದು ಇಟ್ಟಿದ್ದಾರೆ ನಮ್ಮ ಮನೆಯವರು. ಅದು ಒಂದು ಸ್ವಲ್ಪ ಸೋಪ್ ಥರ ಕಾಣುತ್ತೆ ಅಲ್ಲ, ಇಟ್ಕೊ. ಕ್ರೀಮ್ ಬಿಸ್ಕೆಟು ನಮ್ಮ ಅತ್ತೆ ದುಡ್ಡು ಕೊಟ್ಟಿದ್ರು ಮಕ್ಳಿಗೆ ಏನಾರು ಕೊಡಿಸು ಅಂತ. ಅದಕ್ಕೆ ನಾನೇನು ಮಾಡಿದೆ, ಮಾರ್ಟ್ಗೆ ಹೋದಾಗ ಹೋಗಿ ತೊಗೊಬಂದಿದ್ದು ಚಾಕ್ಲೇಟ್ ಬಿಸ್ಕೆಟು ಅದು.
ಬಿಸ್ಕೆಟ್ ಎಲ್ಲ ಇದೆ. Buy 3 2 get 3 1.
ಹಾಂ, ಒಂದು ಪ್ಯಾಕ್ ಖಾಲಿ ಮಾಡಿದ್ದಾರೆ ಆಲ್ರೆಡಿ. ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ, ಸೋಪ್ ಇದು ಅರಸನ್ Soap.
Soap.
ನಮ್ಮ ಅತ್ತೆ ಇದ್ದಾಗ ಸೋಪು ಕಂಡ್ರು ಅದು ಅರಸನ್ ಸೋಪು ಅಂತ ಹೇಳೋರು. ಇಲ್ಲ, ನಂಗೆ ಗೊತ್ತಾಯ್ತು ಅದು ಇದೇನೆ ಬಿಸ್ಕೆಟು, ಚಾಕ್ಲೇಟ್ ಬಿಸ್ಕೆಟು ಗೊತ್ತಾಯ್ತು ನನಗೆ ಅಂತ ಏನು ಇದು ಮಾಡೋರು. ಈ ಸೋಪು ಮಗ್ನೆ ಇವಾಗ ನಾವು ಹಂಗೆ ಮಾಡ್ಬಿಟ್ಟು ಎತ್ತಿಡೋಣ.
ಸೋಪ್ ಆಯ್ತು.
ನೋಡಿ, ಲಾಗ್ ತಕೊಂಡಿರೋದು ನೋಡ್ರಿ ನನ್ನ ಫೋನಲ್ಲಿ. ಇಲ್ಲಿ ನೋಡಿ ಸ್ಟ್ಯಾಚು. ಚಡ್ಡಿನೇ ಹಾಕಿಲ್ಲ ಅಂತ ಕಮೆಂಟ್ ಹಾಕ್ತಾರೆ ನೋಡ. ಆಮೇಲೆ ಎಲ್ಲರೂ ಶೇಮ್ ಶೇಮ್ ಮಾಡ್ತಾರೆ ನಿಂಗೆ.
ಏನಿದು?
ಹ್ಞೂ, ಹೊಟ್ಟೆ.
ಏನ್ ಹೇಳಿದ? ಹೊಟ್ಟೆ.
ಅವನು ನಿಂದು ಹೊಟ್ಟೆ ತುಂಬೈತಿ,
ಸ್ಟಮಕ್.
ಹಾ, ಯಾರು?
ಹೊಟ್ಟೆ ಬಂದ್ಬಿಟ್ಟೈತಿ ನಿಂದು.
ಅವನು ದಿವ.
ಅಜ್ಜಿಗ?
ಹ್ಞೂ, ನನ್ಗೂನುವೆ
ಹಾ,
ನಮ್ದಿಲ್ಲ, ನಮ್ದಿಲ್ಲ ಹೊಟ್ಟೆ, ನಿಂದು ನೋಡಿ ಹೆಂಗ್ ತುಂಬೈತೆ ಅಂತ.
ಅಜ್ಜಿಗುವೆ.
ಬಸ್.
ಹೊಟ್ಟೆ ತುಂಬೈತೆ ಅಜ್ಜಿ, ನೀನು ತಿನ್ಬೇಡ ಅಂತ ಏನು ಹೇಳ್ತವನೆ.
ತುಂಬಾ ಐತೆ.
ಅಜ್ಜಿ ಇಲ್ಲಿ ಅತ್ತೆಗೆ ಹೊಟ್ಟೆ ಇಲ್ವಂತೆ. ಅತ್ತೆಗೆ ಹೇಳ್ತಿಲ್ಲ, ನಂಗೂ ಹೇಳ್ದ ಅಜ್ಜಿಗೂ ಹೇಳ್ದ.
ನಂಗೆ ದಿವ ನಂಗೆ ಹೊಟ್ಟೆ ಇಲ್ಲ.
ಅತ್ತೆಗೆ ಹೊಟ್ಟೆ ಇಲ್ವಂತೆ, ತಿನ್ನು ನೀನು ಅಜ್ಜಿ, ನೀನ್ ತಿನ್ನು ನೀನು, ಹೊಟ್ಟೆ ಬರ್ತದೆ ನಿಂಗೆ.
ಇಲ್ಲ ನಿನಗೆ ಅಜ್ಜಿಗೆ ಹೊಟ್ಟೆ ಬಂದೈತೆ ಅಂತ ಹೇಳ್ತಾವನು.
ಇದೆ ಮೊಬೈಲ್ ಮೇಲೆ ಧ್ಯಾನ ಆಗಿದೆ ಗೈಸ್. ಮೊಬೈಲ್ ವಿಡಿಯೋ ಮಾಡ್ತಾ ಇದ್ರಂತ ಅಷ್ಟೇ, ಇಲ್ಲಾಂದ್ರೆ ಅದಕ್ಕೆ ಭಯ ಇಲ್ಲ. ವಿಡಿಯೋ ಮಾಡ್ತಾವ್ರೆ ಅಂತ ಭಯ ಇಲ್ಲ.
ಹಾ,
ನೋಡಿ ಎದುರಿಸ್ತೀನಿ. ಎಲ್ಲೇ ಬೋಲು
ಅಲ್ಲೇ ಮೇಲೆ ಐತೆ ನೋಡು. ಮಡ್ಚಕೈನೆ ತಾಳಿ, ಅದೇ ತಾಳಿ, ಆ ತಾಳ್ರು ಚುರ್ಕತತ್ತೆ.
ಕರೀತಾ ಇದ್ದೀನಿ ತಾನೆ ಅವಾಗಿಂದ. ನೋಡಿ ನನಗೆ
ಡವ್ ಮಾಡ್ತವನೆ.
ಕುಚ್ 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 ಕುಜು
ಖುಷಿ.
ಕುಚ್ ಕುಚ್ ಕುಚು ಕುಚು ಬೇಕಾದೆ.
ಬಿಸ್ಕೆಟ್ ಬೇಡ. ಏ ಬಿಸ್ಕೆಟ್ ಎಲ್ಲ ಬಿಡು, ಇದು ಸೋಪು, ಬಟ್ಟೆ ಉಜ್ಜೋ ಸೋಪು. ಸೋಪು ಒನ್ ರೀ ಹೊಡೀರಿ, ಇಟ್ಕೊಳ್ರಿ, ಕೋಲ್ತಾಳ್ರಿ. ಬೇಗ ಬೇಗ ಬೇಗ. ಸೋಪ್ನು ಬಿಡಲ್ಲ, ಇಟ್ಕೊಳ್ರಿ ಫೋನ್.
ಅಲ್ಲ, ಸೋಪ್ನ ತಿನ್ನೋ ಓಡಾಡ್ತೀಯಲ್ಲ ದಿವ, ದಡ್ಡನ ಮಗನೇ ನೀನು.
ನೀನೇನ್ ದಡ್ಡನ? ಸೋಪ್ ಬೇಕು ಅಂತೀಯಲ್ಲ, ಸೋಪ್ ತಿಂತೀಯಾ? ಬಿಚ್ಚಿರೋದೈತೆ ಕೊಡ್ಲ ಸೋಪಾ? ಬಿಚ್ಚಿರೋದೈತೆ ಸೋಪು, ತಿಂತೀಯಾ?
ಕೊಡು ತಿನ್ಲಿ, ಬಾತ್ರೂಮಲ್ಲಿ ಇದಾವು
ಬಾತ್ರೂಮಲ್ಲಿ ಐತೆ ಯಾವುದು?
ಗಲೀಜ್.
ಅದಲ್ಲ, ಅದು ಸೋಪದು.
ಅದು ಸೋಪೆ ಮಗನೇ. ಏ ವ್ಯಾದು ವ್ಯಾ ಖುಷಿ ವ್ಯಾ ವ್ಯಾ ವ್ಯಾ.
ಕೋಲ್ತಾಳ ಇಲ್ಲ.
ಇಷ್ಟು ದಿನ ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಗೈಸ್, ಸ್ವಲ್ಪ ಹಾಸ್ಪಿಟ್ಲ್ ತಿರುಗಾಟ ಅದು ಇದು ಆಯ್ತಲ್ಲ. ಇನ್ಮೇಲೆ ಡೈಲಿ ವಿಡಿಯೋ ಮಾಡ್ತೀವಿ, ಓಕೆನಾ ದಿವಿ?
ಎಸ್ಸಲ್ಲಿ ಹೋಗ್ಬಿಟ್ಟು ಬಂದಿದ್ದೀರಾ ಆಗ್ಲೇ ಆಸ್ಪತ್ರೆಗೆ?
ಮೂರು ಸಲ ಹೋಗಿ ಬಂದಿದ್ದಕ್ಕೆ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಹಾಸ್ಪಿಟ್ಲ್ 3 ಬಿಲ್ಡಿಂಗ್ ಇದೆ, ಎಲ್ಲೋಗಿ ಏನು ಕೇಳಿದ್ರು ಹುಡಿಕೊಂಡು ಆರಾಮಾಗಿ ಹೋಗ್ಬಿಟ್ಟು. ಸ್ಟಾರ್ಟಿಂಗ್ ಹೋದಾಗ ಸ್ವಲ್ಪ ಏನಪ್ಪ ಇದು ಹಿಂಗೈತಲ್ಲ ಅನಿಸ್ತಿತ್ತು. ಈ ಬಿಲ್ಡಿಂಗ್ ಹೋದ್ರೆ ಆ ಬಿಲ್ಡಿಂಗ್ ಗೊತ್ತಾಯ್ತಿರ್ಲಿಲ್ಲ, ಆ ಬಿಲ್ಡಿಂಗ್ ಹೋದ್ರೆ ಈ ಬಿಲ್ಡಿಂಗ್ ಗೊತ್ತಾಯ್ತಿರ್ಲಿಲ್ಲ. ಇವಾಗ ಹಂಗಿಲ್ಲ, ಎಲ್ಲ ತಿಳ್ಕೊಂಡ್ಬಿಟ್ಟಿದ್ದೀನಿ. ಏನಾ ಅಣ್ಣ, ಅಣ್ಣ ಬೀಳ್ತಾನೆ ಅಂತನಾ?
ಬೀಳ್ತಾನೆ ಅಂತ ಬಂದು ಹೇಳ್ತಾವ ಅಣ್ಣ,
ಇವಾಗ ಕೋಲ್ ತಾಂಡು ಹೆಂಗೆ ಹೊಡಿತೀನಿ ನೋಡಿ ಗೈಸ್ ದಿವಂಗೆ. ನೋಡಿ ವಿಡಿಯೋ ಕಟ್ಟಾಯ್ತಿದ್ದಂಗೆ ಕಟ್ಟಾಯ್ತು. ಖುಷಿ ನಿನಗೆ ಬೇಕು ಅದೇ ಭಯನೇ ಪಡಲ್ಲ.
ಒಡಿ ಅಂತ ಹೇಳ್ತಾರ.
ಹೊಡಿನಾ? ಬೇಡ ಪಾಪ ಅಣ್ಣ, ಹೊಡ್ಸ್ಬಿಡೋಕ್ಕೆ ಖುಷಿ ಅವನಿಗೆ. ಫೋಟೋ ತೆಗಿ ಅಂತ ಬಂದಿದ್ದಾನೆ ಹೂವು ಮಾಡ್ಕೊಂಡು. ಕ್ಯೂಟ್, ಚೆನ್ನಾಗಿ ಕಾಣಿಸ್ತಿದೆ ಮಗನೇ.
ಕನ್ನಡಿ ನೋಡ್ಕೊಳಕ್ ಹೋಗೋನೆ, ಅದ್ ಬಿದ್ದೋಗೈತೆ.
ಕೂದಲು ಬೆಳ್ಕೊಂಬಿಟ್ಟಿದೆ, ಬೇಸಿಗೆ ಅಲ್ವಾ. ಸೊ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಮತ್ತೆ ಇನ್ಮೇಲೆ ಡೈಲಿ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಿಮಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಗೈಸ್. ಬಾಯ್ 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 ಮಾಡ್ಬಿಡಿ ಎಲ್ಲರೂ.
ದಿವಾ ದಿವಾ ಬಾಯ್ ಮಾಡಿ.
ಬಾಯ್ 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 ಬಾಯ್.
ಖುಷಿ.
ಅವ್ನು ಬಿಡು, ಇದು ಮಾಡ್ತೇನೆ.